ಈ ಒಂದು ಗೆಟಪ್ ಆದ್ರಾಗಲಿ ಅವರು ಒಂದು ಕ್ರಿಯೇಟ್ ಮಾಡೋದಕ್ಕೆ ತುಂಬ thanks director ಅವ್ರಿಗೆ. ಡೈರೆಕ್ಟರ್ ಅವ್ರಿಗೆ ಹೇಳಿದೆ, ಸ್ವಲ್ಪ ಸ್ಪೆಕ್ಸ್ ಸಿಗುವಂಥದ್ದು, ನಾನು ನೆಕ್ಸ್ಟ್ ಟೈಮ್ ಕಾಸ್ಟ್ಯೂಮ್ಗಳನ್ನ ಸಿಗುವಂಥದ್ದಾದರೂ ಮಾಡಿರಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಟೈಮ್ ಭೈರತಿ ರಣಗಳಿಗೂ ಅಷ್ಟೇ ತುಂಬ ಒದ್ದಾಡ್ಬಿಟ್ವಿ ಕಾಸ್ಟ್ಯೂಮ್ಗೆ. ಏನೋ ನನ್ನ ಅದೃಷ್ಟ, ನಾನು ನಾನೇ ಏನೋ ಮಾಡ್ಕೊಂಡು ಬಂದಿದ್ದೀನಿ. ಜಾಕಿ ಪಿಕ್ಚರಲ್ಲಿ ಮಾಡ್ದಂಗೆ ಒಂದು ಸೀನ್ಗಳು ಕೊಟ್ಟಿದ್ರು. ಲಾಸ್ಟ್ ಟೈಮ್ ಜಾಕಿ ಪಿಕ್ಚರಲ್ಲಿ ಬಂಡಿ ಓಡಿಸ್ಕೊಂಡ್ ಬಂದಿದ್ದೆ, ಅದಕ್ಕೂ ಹೆಲ್ಪ್ ಮಾಡಿದ್ರಿ. ಮಾಧ್ಯಮ ಮಿತ್ರರಿಗೆಲ್ರಿಗೂ ತುಂಬ thanks. ಹಾಗೂ ಹೌದು ಸರ್, ಡ್ಯಾನ್ಸು ಮೇಡಮ್, ಡ್ಯಾನ್ಸು ಮಾಡ್ತಾರೆ.
ಡ್ಯಾನ್ಸ್ ಮಾಡ್ತಿದ್ರಲ್ಲ ಸರ್?
ಏಳ್ನೂರು ರೂಪಾಯಿ
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಎಲ್ಲ ನೀವು Ekka ಮಾಡ್ದು ಆಯ್ತಾ? ನಮ್ಮ ಫ್ಯಾನ್ಸ್ ಎಲ್ಲ ನೋಡ್ತಾರೆ. Ekka ಮಾರ್, Ekka ಮಾರ್ ಮಾರ್ ಮಾರ್, Ekka ಮಾರ್ ಮಾರ್ ಮಾರ್, Ekka ಮಾರ್ ಮಾರ್ ಮಾರ್, Ekka ಮಾರ್.
ನಮ್ಮ ಏನು ಹೇಳೋದು, ಕನ್ನಡ ರಸಿಕರು ಈ ಪಿಕ್ಚರ್ನ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ. ತುಂಬ ಸಂತೋಷ ಆಗಿದೆ. ಈ ಪಿಕ್ಚರ್ ಕೂಡ ನಮ್ಮದು ನಾಲ್ಕನೇ ಬ್ಲಾಕ್ ಬಸ್ಟರ್ ಅಷ್ಟೇ ನಾನು ಹೇಳಬಲ್ಲೆ. Okay, thank you.
ಭಾಳ ಖುಷಿ ಸರ್, ಸೂಪರ್ ಮೂವಿ ಸರ್, ಭಾಳ ಖುಷಿ ಆಯ್ತು ಸರ್.
Super super.
Puneeth Rudra ಅವರು ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಹಂಡ್ರೆಡ್ ಡೇಸು ಫಿಲಮ್ ಯಾವತ್ತಿ ಫಿಲಮ್ ಫುಲ್ ಮಾಸ್ ಆಗಿದೆ. ಆ ಸಾಂಗ್ಸ್ ಎಲ್ಲ ಸೂಪರ್ ಹಿಟ್ಟು. ನಮ್ಮ ತಿಮ್ಮೇನಹಳ್ಳಿ ವಿ- ಪುನೀತ್ ರುದ್ರ ಅವರು ತುಂಬ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಒಂಟೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಅವ್ರಿಗೆ all the best, all the best, all the best. Super Ekka.
Super ಆಗಿತ್ತು.
ಸೂಪರ್ ಮೂವಿ, ಆಕ್ಷನ್ ಇದೆ. ಒಟ್ಟೆ ಫೈಟಿಂಗ್ ಅಂತೂ ಚಿಂದಿಯಾಗಿದೆ. ಪುನೀತ್ ನೋಡಿದಂಗೆ ಅನಿಸ್ತು. Thank you very much. Thanks ಅಪ್ಪ, thank you.
Sir, Yuva Rajkumar ಅವರು ಒಂದು ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಹೀರೋ ಹುಟ್ಟಿದ್ದಾರೆ ಸರ್. ಫಸ್ಟ್ ಫಿಲಮ್ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದಿಲ್ಲ ಅಂತಲ್ಲ, ಬಟ್ ಸೆಕೆಂಡ್ ಫಿಲಮು ಒಂದು ಕನ್ನಡ ಇಂಡಸ್ಟ್ರಿ ಒಂದು ಹೀರೋ ಹುಟ್ಟಿದ್ದಾರೆ sir. Thank you.
Super super.
ಒಬ್ನೇ ಶಿವ ಒಬ್ನೇ ಯುವ, ಹಂಡ್ರೆಡ್ ಡೇಸ್ ಪಕ್ಕ, Ekka ಹಂಡ್ರೆಡ್ ಡೇಸ್ ಪಕ್ಕ. ಸಕ್ಕತ್ತಾಗಿದೆ ಸರ್ ಮೂವಿ. ಮೈ ರೋಮ ರೋಮಗಳು ಬರ್ತಾವೆ, ಅಷ್ಟು ಚೆನ್ನಾಗಿದೆ. Ekka ಹಂಡ್ರೆಡ್ ಡೇಸ್ ಪಕ್ಕ.
Ekka ಮೂವಿ ತುಂಬಾ ಚೆನ್ನಾಗಿದೆ. ಯುವ ರಾಜ್ಕುಮಾರ್ ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. Ekka ಹಂಡ್ರೆಡ್ ಡೇಸ್ ಪಕ್ಕ ಹೇಳಿದ್ದಾರೆ ಸಂಜನಾ ಅಕ್ಕ.
ಅಕ್ಕ
ಇದು ಮೂವಿ ಎಲ್ಲ ಪ್ರೇಕ್ಷಕರು ಬಂದು ಚಿತ್ರಮಂದಿರ ಚಿತ್ರ ನೋಡಿ. ಹಂಡ್ರೆಡ್ ಡೇಸ್ ಪಸ ಪಕ್ಕ ಮೂವಿ ಇದು. ಪೈಸಾ ವಸೂಲ್ ಮೂವಿ. ಸಿನಿಮಾ ಭಾಳ ಚೆನ್ನಾಗಿದೆ, ಸೆಂಟಿಮೆಂಟ್.
ಒಳ್ಳೆ ಫಿಲಮ್ ಬಂದಿದೆ. ಎಲ್ಲ ಕನ್ನಡ ಸಿನಿ ಪ್ರೇಮಿಗಳು ಬಂದು ಮೂವಿನ ನೋಡ್ರಿ.
ನವಾಜ್ ಒಂದು ಅವಾಜ್ ಬಿಡೋಣ.
ಏ, ಆವಾಜ್ ಎಲ್ಲ ಬೇಡ ಸರ್. ಒಬ್ಬ ಅಭಿಮಾನಿಯಾಗಿ, ಒಬ್ಬ ಸಿನಿ ಅಭಿಮಾನಿಯಾಗಿ ಎಲ್ಲರ ಫಿಲಮ್ನು ನೋಡ್ತೀವಿ ಸರ್. ಬೇರೆ ಏನಾದ್ರು ಕ್ವಶನ್ ಕೇಳಿದ್ರೆ ಅದಕ್ಕೆ
ಕತೆ ಯಾವ ಥರ ನರೇಟ್ ಆಗಿ ಹೋಗುತ್ತೆ?